ನಾವು ಇಷ್ಟು ಬೇಗ ಅವ್ರನ್ನ ನಾವು ಕಳ್ಕೊತೀವಿ ಅಂತ ನಾವು ಯಾರೂ ಅನ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ಅವ್ರನ್ನ ನಾವು ಲೋಕಸಭಾ ಚುನಾವಣೆಯಲ್ಲಿ ನೀವೇ ನಿಂತ್ಕೊಳ್ಳಿ ಸರ್ ಅಂತ ಹೇಳ್ತಿದ್ದೋ, ಅವ್ರು ಹೋದ್ ಸಾರಿನೇ ನಿಂತ್ಕೊಳ್ಳಲ್ಲ ಅಂತಿದ್ರು. ಎಲ್ಲರೂ ಒತ್ತಾಯದ ಮೇಲೆಗೆ ನಿಂತ್ಕೊಂಡ್ರು. ಎರಡನೇ ಸಾರಿ ನೀವೇ ನಿಂತ್ಕೊಳ್ಳಿ ಅಂತಿದ್ರು, ಇಲ್ಲ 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 ಅಂತೇಳಿ ಭಾಳ ಅವ್ರೇನು, ಯಾಕೆಂದರೆ ಅವರು ಸಾರ್ವಜನಿಕವಾಗಿ ಏನೇ ಮಾತಾಡಿದ್ರು ನಮ್ಮನ್ನು ಕೂರಿಸ್ಕೊಂಡು ಒಂದು ಮಾತಾಡ್ತಿದ್ರು. ನೋಡಪ್ಪ, ಯಾರು ಬಡವರು ಬಲ್ಲಿದ್ರಿದ್ದಾರೆ, ಯಾರು ದೀನದಲಿತರು ಕಷ್ಟದಲ್ಲಿದ್ದಾರೆ ಅಂಥವ್ರು ಸಹಾಯ ಮಾಡಿ. ಯಾಕಂದರೆ ಇರ್ತಾರೆ ಬಲಾಢ್ಯರು ಬಂದು ರಾ ಗುಂಪಿನಲ್ಲಿ ಸಭೆಯಲ್ಲಿ ಗಲಾಟೆ ಮಾಡಿ ತಮ್ಮ ಹಕ್ಕನ್ನು ಪಡೆದುಕೊಳ್ತಾರೆ. ಆದರೆ ಏನೂ ಇಲ್ಲದವರು ಏನೂ ಕೇಳಲ್ಲ, ಸುಮ್ಮನೆ ಕೂತಿರ್ತಾರೆ. ಅವ್ರಿಗೆ ಸಹಾಯ ಮಾಡಿ ನೀವು ನೀವು ಪಕ್ಷ ಅಧ್ಯಕ್ಷರಾಗಿ ಅಂತೇಳಿ ನಮಗೆ ಮಹದೇವಪ್ಪನವ್ರಿಗೂ ನಮಗೂ ಹೇಳ್ತಿದ್ರು. ನಮ್ಮ ಮಹದೇವಸ್ವಾಮಿ ಅವ್ರಿಗೂ ಒಂದು ಮಾತು ಹೇಳಿದ್ರು. ಅವರು ಚುನಾವಣೆಗೆ ನಿಲ್ಬೇಕಾದ್ರೆ ಟಿಕೆಟ್ಗೆ ಭಾರಿ ಪೈಪೋಟಿ ಆಯಿತು. ಆಗ ನಾವು ಮಹದೇವಸ್ವಾಮಿಯವ್ರ ಪರ ನಿಂತು ಸಾಹುಕಾರರು ಇದ್ದಾರೆ ಇಲ್ಲಿ, ಅವ್ರು ಯಾರಿಗೋ ಕೇಳ್ತಿದ್ರು. ನಾವು ಏನೋ ಮಾಡಿ ಏನೇನೋ ಮಾಡಿ ಮಹದೇವಸ್ವಾಮಿ ಅವ್ರಿಗೆ ಟಿಕೆಟ್ ಕೊಡಿಸ್ತು. ಟಿಕೆಟ್ ಆದಮೇಲೆ ಅಧ್ಯಕ್ಷರು ಬಂತು. ಅಧ್ಯಕ್ಷರು ಬಂದಮೇಲೆ ಕರ್ಕೊಂಡು ಹೋದ್ರು ಇವ್ರು ನಮ್ಮನ್ನ. ಜನರಲ್ ಮಾಡಿ ನನ್ನ ಅಧ್ಯಕ್ಷ ಮಾಡಿ, ಏನೇ ಏನು ದಬ್ಬಾಳಿಕೆ ಮಾಡ್ತೀರ ನೀವು ಅಂದರು ನೇರವಾಗಿ ಅವ್ರಿಗೆ. ಟಿಕೆಟ್ನು ಪಡ್ಕೊಂಡ್ರಿ, ಅಧ್ಯಕ್ಷರು ಬೇಕು ನಿಮಗೆ ಅಂತ ಹೇಳಿದ್ರು. ಆಗ ಏನೋ ಸುಬ್ಬಣ್ಣವ್ರು ಹಿಂಗೆ ಮಾತಾಡ್ತಾರೆ, ಏನಿಲ್ಲ ಬರೀ ಅವ್ರು ಮಾತಾಡೋದೇ ಹೆಂಗೆ ಅಂತೇಳಿ ಮತ್ತೆ ಬಿ ಸಿ ಎಮ್ ಎ ಆಗಿ ಮತ್ತೆ ಚೇಂಜ್ ಆಗಿ ಜನರಲ್ ಆದಮೇಲೆ ಮಹದೇವ ಸ್ವಾಮಿನೇ ಮಾಡಬೇಕು ಅಂತ ಅವರೇ ಹೇಳ್ತಿದ್ರು. ಅಂತ ಮನಸ್ಸುಳ್ಳಂಥ ವ್ಯಕ್ತಿಯವರು, ನಾವು ಅವ್ರನ್ನ ಕಳ್ಕೊಂಡು.
ಆಚೆಗೆ ಆಚೆಗೆ ಹಾಕ ಫಸ್ಟ್ ಅಂತಿದ್ರು ಅಂತಾರೆ. ಆ ಜನ ಉಳ್ಕೊಂಡ್ರ ಗಂಟೆ, ಆ ವ್ಯಕ್ತಿತ್ವ ಉಳ್ಕೊಂಡ್ರ ಗಂಟೆ ಐತಿ. ಇವತ್ತು ಈ ಮಟ್ಟದಲ್ಲಿ ಕಾರ್ಯಕ್ರಮಗಳು ನಡೀತವೆ. ಇನ್ನೂ ಅಚ್ಚುಕಟ್ಟಾಗಿ ಇನ್ನೂ ವರ್ಷ ವರ್ಷ ಅವರ ಸ್ಮರಣೆ ನಡಿಬೇಕು. ಈ ಭಾಗದಲ್ಲಿ ಎರಡನೇ ಅಂಬೇಡ್ಕರ್ ಅನ್ಸ್ಕೊಂಡವರು ಅವರೊಬ್ಬರೇನೆ, ಇನ್ಯಾರೂ ಇಲ್ಲ. ಆ ತೂಕಕ್ಕೆ ಎಲ್ಲರೂ ಇದ್ದಾರೆ ರಾಜಕಾರಣ ಮಾಡೋರು, ಬರೀ ಓಟ್ಗೋಸ್ಕರ ಅಥವಾ ಇನ್ನೊಂದಕ್ಕೋಸ್ಕರ ರಾಜಕೀಯ ಮಾಡ್ಕೋತಾರೆ. ಅವರು ಯಾವತ್ತೂ ರಾಜಕೀಯಕ್ಕೋಸ್ಕರ ಬಂದವರಲ್ಲ, ಅನ್ಯಾಯನ ಎದುರಿಸಿ ನಿಲ್ಲಕ್ಕೆ ಬಂದಂಥವ್ರು. ಜನಾಂಗಕ್ಕೆ, ಪ್ರತಿಯೊಂದು ಜನಾಂಗಕ್ಕೂ ಅವರು ಸ್ಫೂರ್ತಿ ಆಗ್ಬೇಕು ಅಂತ ಬಂದವರು. ಅದರಿಂದ ಎಲ್ಲರೂ ಅವರ ಜ್ಞಾಪಿಸ್ಕೊತಾ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡೋ ಅವ್ರ ಹೆಸರಲ್ಲಿ ಅವರು ಪಕ್ಷಾತೀತವಾಗಿದ್ದವರು ಎಲ್ಲರೂ ಬರ್ತೀವಿ ನಾವು. ನಮ್ಗೆ ಇವತ್ತು ಏನಾದ್ರು ಇವತ್ತು ನಾವು ಒಂದು ರಾಜಕೀಯವಾಗಿ ಬಂದಿದ್ದೀವಿ, ನಿಂತಿದ್ದೀವಿ ಅಂದ್ರೆ ಅದಕ್ಕೆ ಶ್ರೀನಿವಾಸ ಪ್ರಸಾದ್ ಅವ್ರ ಕಾರಣ. ಅಲ್ಲೇ ಧೈರ್ಯದಿಂದ ಯಾರೇ ಆಗಲಿ ನಿಂತ್ಕೊಳ್ಳಿ ಬೆಳೆಯೋ, ನಾನು ಇದೀನಿ ಇರೋ ಅಂತಿದ್ರು. ಆ ಒಂದು ದಿಟ್ಟತನ ಒಬ್ಬನಿಗೆ ಸಪೋರ್ಟ್ ಮಾಡಿದಾಗ ಮಾತ್ರ ಅದ್ ಬರೋದು. ಹಂಗಾಗಿ ಇಲ್ಲಿ ಕರೆದು ನಮ್ಮನ್ನು ನಾಲ್ಕು ಮಾತಾಡೋಂಥ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ನನ್ನ ಮಾತು.
ಸುಬ್ಬಣ್ಣವರು ಮತ್ತು ಕೆಂಪಣ್ಣ, ಮಾದೇವ ಮಾದೇವಸ್ವಾಮಿ ಇವರೆಲ್ಲ ಸೇರಿ ಒಂದು ಅವರ ನೆನಪು ನೆನಪು ಇಟ್ಕೊಳ್ಳೋಂಥ ಒಂದು ಕಾರ್ಯಕ್ರಮನ ಮಾಡಿ, ಎಲ್ಲೋ ಒಂದು ಎರಡು ವರ್ಷ ಮಾಡೋದಲ್ಲ, ಇಂಥ ರಾಜಕಾರಣಿಗಳನ್ನ ನಾವು ನೆನೆಸ್ಕೊಳ್ಳೋಂಥ ಕಾರ್ಯ ಮಾಡಬೇಕು. ಭಾಳಷ್ಟು ಜನಕ್ಕೆ ಹಿಂದಿನ ರಾಜಕಾರಣದ ಬಗ್ಗೆ ಗೊತ್ತಿಲ್ಲ, ಯಾವ ರೀತಿ ಇದ್ದರು. ಹಾಸ್ಟೆಲ್ ರಾಚಯ್ಯನವ್ರು ಗೆದ್ದಿದ್ರು, ಮಲ್ಲಾರಾಧ್ಯರು ಗೆದ್ದಿದ್ರು, ಕೆ ಬಿ ಶಿವಯ್ಯನಂತವ್ರು ಗೆದ್ದಿದ್ರು, ಇವ್ರನ್ನೆಲ್ಲ ನಾವು ನೋಡ್ತಾ ಇದ್ದೀವಿ ಅಲ್ವೇ? ಆದರೆ ಅಲ್ಲಿಂದ ಮುಂದಕ್ಕೆ ಏನು ಅನ್ನೋದು.